ಹ್ಞೂ ಅತ್ತೆ, ಚೆನ್ನಾಗಿದ್ದೀರಾ? ಹಾಂ, ಚೆನ್ನಾಗಿವ್ನಿ. ಊಟ ಮಾಡಿ ಬನ್ನಿ. ಮಾಡಿದೆ ಮಗ ಇಲ್ಲ ಬತ್ತಾವಳೆ ಬತ್ತಾವಳೆ.
ನೋಡವ ನಿನ್ನೆ ನೋಡದ.
ಏನ ನೋಡಿ ನೀನು ನೋಡ್ಬೇಡ ಹೋಗೋದಿನಿ. ಅಜ್ಜಿ ನೋಡಕ್ ಹೋಗ್ಬೇಕು ಅನ್ನೋ ಜ್ಞಾನ ಇದ್ದದ ನಿನ್ಗೆ? ಜ್ಞಾನ ಇದ್ದದ ಅಂತ.
ಮಾತಾಡೋ ಅಜ್ಜಿ ಕೈಲಿ, ಅಜ್ಜಿ ಕೈಲಿ ಮಾತಾಡು. ಬೋದ್ರು ಅಷ್ಟೇ ಆಡಿದ್ರು ಅಷ್ಟೇ ಕಣವ, ನಗಡದ್ ಬಿಟ್ರೆ ನೀನು ಮಾಡಕ್ಕಿಲ್ಲ ಅವಳು.
ಕಳ್ಳ ನನ್ನ ಮಗಳು ಇವಳು. ನಡಿ ಮನೆಗೆ ಹೋಗದ.
ಇರು ಇರು ಅಜ್ಜಿ, ಇಲ್ಲೇನು?
ಅದೇ ಇರಿ. ಹ್ಞೂ ಇರ್ತೀನಿ. ಏನು ಊಟ ಮಾಡಿದ್ರಿ? ಬೋಂಡ ಮಾಡ್ಕೊಟ್ಟಿತ್ತು, ಅಡುಗೆ ಮಾಡಿತ್ತಲ್ಲ, ಊಟ ಮಾಡಿದೆ. ಸರಿ ಅತ್ತೆ, ಆಯಿತು, ಕೂತೀರಿ, ಕಾಫಿ ಮಾಡ್ಕೊಬತ್ತೀನಿ. ಕಾಫಿ ಗೀಪಿ ಏನು ಬೇಡಕತ್ ಬಾ. ಅಯ್ಯರಿ, ಸರ್ಬತ್ನೆ ಮಾಡೋಣ.
ಲೇ ಇಂಬೆಂಟಂದ್ವಲ್ಲ ಸರ್ಬತ್ ಮಾಡೋಗು. ಸರ್ಬತ್ತಾರ ಕುಡಿದ್ರೆ ಈ ಬಿಸಿಲು ಅಂತ ಕಾಪಿ ಕಾಯಿಸಿ.
ಹ್ಞೂ ಸರಿ ರೀ, ಆಯಿತು. ಅಲಕಲ್ಲ ಇದಕ್ಕೆ ಹಿಂಗೆ ಅಡಿಯೇ? ಹಾಂ, ಇದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು? ಜ್ಞಾನ ಇಲ್ವಾ? ಜ್ಞಾನ ಇಲ್ವಾ ನಿನಗೆ? ಕರ್ದಿ ಬರ್ಬೇಕು ಅಂತ ಗೊತ್ತಾಯ್ಕಿಲ್ಲ, ಯಾಕೆ ಮಗ ಹಿಂಗೆ ಆಡ್ತಾ ಕುಂತಿದ್ದಿ? ಇಲ್ಲೇ ಸೇರ್ಕೊಂಡು ಕೂತಿದ್ಯಲ್ಲ ನೀನು, ಬರ್ಬೇಕಲ್ವಪ್ಪ. ನೀನು ಆರಂಭ ಪರಂಭ ಮಾಡ್ಕೊಂಡು ಅಲ್ಲಿದ್ರೆ ಎಷ್ಟು ಲಕ್ಷಣ. ಇಲ್ಲ ಅತ್ತೆ ಮನೆ ಬಂದು ಸೇರ್ಕೊಂಡು ಕೂತಿದ್ಯಲ್ಲ, ಇಲ್ಲೂ ಮಾಡು ಬೇಡ ಅನ್ನಕ್ಕಿಲ್ಲ, ಅವ್ರಿಗೂ ಇನ್ಯಾರಿದ್ದಾರು, ನೀನೇ ಮಾಡು ಬೇಡ ಅನ್ನಕ್ಕಿಲ್ಲ. ಹಂಗನ್ಕೊಂಡು ಅಲ್ಲಿ ಬದುಕು ಬಿಟ್ರೆ ಹಂಗ್ಲೆ?
ತಮ್ಮ ಅವನಲ್ಲಿ ಮಾಡ್ತಾನೆ ಬಿಡವ, ಅದಕ್ಕವ ಅವನಿಲ್ವ ಮಾಡ್ಕೊತಾನೆ.
ಮಾಡ್ತಾನೆ ಮಾಡ್ತಾನೆ, ಮಾಡಿದ್ರೆ ಹಾಗೆ ಹೊಸ ಜನ ಮಾಡಕ್ಕಿಲ್ಲ ಅವನು. ಅಲ್ಲಕಲ್ಲ, ಅವ್ನು ಮಾಡೋದು ಮಾಡ್ತಾನೆ ಇಲ್ಲ ಅಂತ ಹೇಳಕ್ಕಿಲ್ಲ ನಾನು. ಮಾಡಿದ್ರು ಒಂದು ಕಷ್ಟನವ ಸುಖನವ ಏನು ಮಾತಾಡಕ್ಕಿಲ್ಲ ಮಗ ನಿನ್ನಂಗಲ್ಲ ಅವನು. ಬರೋದು ಉಣ್ಣೋದು ತಿನ್ನೋದು ಅವ್ನ ಪಾಡ್ಗೆ ಅವ್ನು ಇರೋದು. ಇವಳು ಹ್ಞೂ ಆಗಿದ್ದು ಕೊಂಚೂರು ಕೊಟ್ರು ಕೊಟ್ಲು, ಕೊಡ್ದಾರಿಲ್ಲ, ಹೊಸದು ಕರಿತಾಳೆ ಬೇಕಾ ಬಿಟ್ಟಿಯಾಗಿ. ಹಿಂಗಾದಾಗ ನನಗೆ ಚಂದವಾ, ನನಗೆ ಭಾಳ ಬೇಜಾರಾಯ್ತದೆ ಕಲ ಮಗ, ಭಾಳ ಹಿಂಸೆ ಆಯ್ತದ ನನಗೆ. ಬಾ ನೀನು, ಹೋಗದ ನಾವು ಇಲ್ಲಿ ಇರೋದು ಬೇಡ. ಬಪ್ಪ ಲಕ್ಷಣವ, ಏನು ಬದುಕು ಬಾಳ ಏನೂ ಇಲ್ವಲ್ಲ, ನಿಮ್ಮವ್ವ ಏನು ಸಂಪಾದನೆ ಮಾಡಿಲ್ವ, ಮನೆ ಕಟ್ಟಿಲ್ವ, ಆಸ್ತಿ ಹಿಡ್ದಿಲ್ವ, ಏನು ಮಾಡಿಲ್ವ ನಾನು. ನೀನು ಯಾಕೆ ಇಲ್ಲಿರ್ಬೇಕು? ಇರು, ನಾನು ಬೇಡ ಅನ್ನಕ್ಕಿಲ್ಲ. ನಾನೇನು ನೀನು ನಾನು ಮತ್ತೆ ಮನೆಗೆ ಬರ್ಬೇಡಕನಪ್ಪ ಅಂತ ಹೇಳಕ್ಕಿಲ್ಲ ನಾನು. ಇಲ್ಲೂ ಚೆನ್ನಾಗಿರು ಅಲ್ಲೂ ಚೆನ್ನಾಗಿರು, ಬತ್ತ ಹೋಯ್ತನಾರು ಇರ್ಬೇಕಲ್ವಲ್ಲ ನೀನು.
ಮತ್ತೆ ಇಲ್ವೇ ನಿನ್ನ ಕಣ್ಣಂಗೆ ಮಾವನಿಗೂ ಸರಿಲ್ಲ. ಹಾಂ, ಆಮೇಲೆ ಅತ್ತೆಗೂ ಕೈ ಕೈ ಹಾಕಿಲ್ಲ ಅವ್ರಿಗೆ ಅಡುಗೆ ಪಡ್ಗೆ ಮಾಡೋಕ್ಕೆ. ಮಾಡ್ಕೊಂಡಿರ್ಲಿ ಸುಮ್ಕಿರು, ಅಲ್ಲಿ ತಮ್ಮನಿರ್ತಿಲ್ವಾ ಮಾಡ್ಕೊತಳಪ್ಪ.
ನೋಡು ನೋಡು, ನಿನಗೆ ಎಷ್ಟು ಮಟ್ಟಿಗೆ ಬಂದ್ಬಿಡ್ತು ಅಂತ. ಹೋಗಲ್ಲ, ಎಷ್ಟೇ ಆದ್ರೂ ಹೊಸ ಕದಪ್ಪ ಗಟ್ಲೆ ಕಣ ಮಕ್ಕಳು ಅಂತ ಕರ್ಕಬ. ಈಗ ನೀನು ಇರ್ತೀಯ ಏನಾದ್ರು ಬರ್ಬೇಡ ಅಂತ ಇದ್ದಾನೆ ನಾನು, ಅವಳನ್ನು ಕರ್ಕಬಲ್ಲ.
ಆಯಿತು, ಅಲ್ಲಿಂದ ಇಲ್ಲಿ ಓಡಾಡ್ಕೊಂಡಿರ್ತೀವಿ, ಕರಿ ಅವಳನ್ನ ನೀನು ಪ್ರೀತಿಯಿಂದ ಬಾ ಹೋಗೋದ ಅಂದ್ಬಿಟ್ಟು. ನೀನು ಕರೆದ್ರೆ ಯಾವತ್ತೋ ಬರೋವು ನಾವು, ಯಾಕೆ ಕರೀಲಿಲ್ಲ ನೀನು? ನೀನು ಆಟ ಮಾಡ್ಕೊಂಡು ಮಾಡ್ಕೊಂಡು ಕೂತ್ಕೊಂಡೆ ನೀನು. ಯಾಕೆ ಪುಟ್ಟಿ ಏನು ಮಾಡಿದ್ಲು? ಹಾಂ, ಚೆನ್ನಾಗಿ ನೋಡ್ಕೊತಿತ್ತಿಲ್ವಾ? ಮಾಡಿ ಅಡುಗೆ ಗಿಡಿಗೆ ಇಕ್ತಿತ್ತಿಲ್ಲ ನಿನಗೆ, ಊಟ ಇಕ್ತಿತ್ತಿಲ್ವ ಹೇಳು? ಅಷ್ಟು ಮಟ್ಟ ಮಾಡ್ಕೊ ಹೋಯ್ತಿದ್ರು ನೀನು ಅವಳನ್ನ ಲೆಕ್ಕ ತಕೊಳ್ದಂಗೆ ಮಾಡಿದೆ ನೀನು. ಈಗ ಆಯಿತು, ಆಗಿದ್ದಾಯ್ತು, ಹೋಗಿದ್ದಾಯ್ತು, ಅವೆಲ್ಲ ಯಾಕೆ ಇದ್ಲು ಮುಂದ್ಲು ಮತ್ತು ಕರೆಯವ ನೀನು ಸುಮ್ಮನೆ ಬತ್ತಾಳೆ ಕತೆ.
ಸರಿ ಆಯಿತು, ಕರಿತೀನಿ ಮಗ, ಕರಿತೀನಿ ನಾನು. ಹ್ಞೂ ನೀನು ಬಾಲ ಮಗ, ಹಿಂಗೆ ಆಟ ಮಾಡ್ಬಿಡಕನಪ್ಪ. ನಿಂದ ಅಮ್ಮ ನಂಗೆ ಆಯ್ಕಿಲ್ಲಕಲ್ಲ, ನನಗೆ ಭಾಳ ಬೇಜಾರಾಯ್ತದೆ ಮನೇಲಿ, ಎಷ್ಟು ಬೇಜಾರಾಯ್ತದೆ ಗೊತ್ತಲ್ಲ. ಒಬ್ಳು ಇರಬೇಕು ಅಂದಾಗ ಅವ್ರು ಇದ್ರು ಅಷ್ಟೇ ಹೋದ್ರು ಅಷ್ಟೇ, ನಾನು ಕೊಟ್ಟು ಅವ್ನು ಕಷ್ಟ ಸುಖ ಮಾತಾಡಕ್ಕಿಲ್ಲ ಕಲ ಅವನು ಮಗ, ನನ್ನ ಕಷ್ಟ ಸುಖ ಮಾತಾಡಕ್ಕಿಲ್ಲ ಅವನು. ಒಂದೇನು ಕಷ್ಟವೇನು ಸುಖವೇನು ಒಂದೇನು ಮಾತಾಡಕ್ಕಿಲ್ಲ. ಒಂದು ಏನು ಅವನು ಉಂಡ ತಿಂದ ಅಂತ ಕೇಳೋಕ್ಕೂ ಇಲ್ಲ, ಏನೂ ಇಲ್ಲ. ಬೇಕಾ ಬಿಟ್ಟಿಯಾಗಿ ಮಾತಾಡ್ಸ್ಕೊಂಡು ಗಣ್ಣು ಇರ್ತವೆ, ಹಂಗೆ ಆಡ್ತಾರೆ. ನಿನಗೆ ಬಂದೇ ಬರೋಕಿಲ್ವ ಹೇಳು ನೀನು.
ನಾನು ಬರೋಕಿಲ್ಲ ನಿಲ್ಲ, ಹೊಸಿ ಕೆಲಸ ಆಯ್ತು ಅದಕ್ಕೆ ಬರ್ಲಿಲ್ಲ ಕತೆ. ಅವಳನ್ನ ಮಾತಾಡ್ಸು ನೀನು ಸೊಸೆ, ಅವಳುವೆ ಅಲ್ಲೂ ಇರೋಕೆ ಅಲ್ಲೋ ದಿವಸ ಇಲ್ಲೋ ದಿವಸ ಹಂಗೆ ಹೋಯ್ತಾ ಬರ್ತಾ ಇರ್ತೀವಂತೆ. ಇಲ್ವ ಅವ್ರಿಗೆ ಯಾರಿದಾರು ಅವ್ರನ್ನೂ ನೋಡ್ಕೋಬೇಕು ತಾನೆ, ನಿನ್ನೂ ಬಿಡಕ್ಕಿಲ್ಲ ನಾವು. ನೀನು ಪ್ರೀತಿ ವಿಶ್ವಾಸದಿಂದ ಇಲ್ದ ಹೊತ್ತಿಗೆ ನಾವು ಹಂಗಿದ್ದಿದ್ದು.
ಆಯ್ತು ಮಾತಾಡ್ಸ್ತೀನಿ, ನಾಲ್ಕು ಈಗ ಮಾತಾಡ್ಸ್ತೀನಿ, ಇನ್ನೇನು ಮಾತಾಡ್ತಾನೆ?
ಕರಿಯವ ಬರಲಿ.
ಹ್ಞೂ ಆಯ್ತು ಕಲ, ಅದಕ್ಕೆ ತಾನೇ ಮೂಗ್ ಮುಚ್ಕೊಂಡು ನುಗ್ಗಿರೋದು, ಇಲ್ಲಾಂದ್ರೆ ಬರ್ತಿದ್ನ ನಾನು? ಬರೋಕಿಲ್ಲ ಅಂತ ಅಂದಿಲ್ವಲ್ಲ ನಾನು, ಬರೋಕಿಲ್ಲ ಅಂತ ಹೇಳಿಲ್ವ ಹೇಳು? ಆಟ ಸತ್ಸ್ಕೊಂಡು ಕುತ್ಕೊಳಕ್ಕಾಕಿಲ್ಲ ಅಂದ್ಬಿಟ್ಟು ಈಗ ನಾನು ತಲೆದೂಗಿ ಬಂದಿಂತಾನೆ. ಇನ್ಮೇಲೆ ನೀವು ಹೆಂಗಿರ್ಬೇಕಂಗಿರಿ. ಅವ್ರನ್ನೂ ನಾನೇನು ನಿಮ್ಮ ಅತ್ತೆ ಮಾವನು ಚೆನ್ನಾಗಿ ಮಾತಾಡಿಸ್ಬೇಕಂತೆ.
ಅವಳ ಹಂಗನ್ನವ ಅವಳಿಗಂಗನ್ನವ ಬಾ ಅಂತ.
ಪುಟಿ ಅದೇ ಏನತೆ, ಊರಿಗೆ ಬಾ, ಊರಿಗೆ ಬರ್ಬೇಕಲ್ವ ಹಿಂಗ ಇರೋದು ನೀನು, ಬಾ. ಇಲ್ಲಿ ಅಲ್ವೇ ಹೋಯ್ತಾ ಬತ್ತಾ ಇರುವಂತೆ. ಆಯ್ತು ಬಿಡಿ, ಬರ್ತೀನಂತೆ, ಬರಕಿಲ್ಲ ನಾನು ಬರ್ತೀನಿ ಬಿಡತ್ತೆ. ಹ್ಞೂ ಸರಿ, ಹೋಯ್ತಾ ಬತ್ತವ, ಅಲ್ಲೊಂದು ವಾರ ಇರು ಇಲ್ಲೊಂದು ವಾರ ಇರು, ಕಾಲ ಕಳಿ ಆತಿ ಈತಿ ಓಡಾಡ್ಕೊಂಡು. ನಿಮ್ಮ ಅವ್ವ ಅಪ್ಪನಿಗೂ ಇನ್ಯಾರಿದ್ದಾರೆ ನೀನೇ ಅಲ್ವಾ, ಹಂಗೆ ಮಾ ಇದು ಓಡಾಡ್ಕೊಂಡು ಅಲ್ಲಿಂದ ಇಲ್ವೇ ಹೆಂಗ ಕಾಲ ಕಳಿ. ನನಗೂ ಮೊಗಿಲ್ದವತ್ತಿಗೆ ಏನು ಬೇಜಾರಾಯ್ತದೆ. ಅದಕ್ಕೆ ಅವನು ಅಪ್ಪನಿಗೂ ಹಂಗೆ ಅಂದ್ಬಿಟ್ಟು ಅಲ್ಲೊಂದು ವಾರ ಇರು ಇಲ್ಲೊಂದು ವಾರ ಇರು, ಇಬ್ರಿಗೂ ಬೇಜಾರಾಗ್ದಂಗೆ. ಸರಿ ಅತ್ತೆ ಆಯಿತು, ಹಂಗೆ ಮಾಡೋದ. ಸರಿ ಕುತ್ಕೊಳ್ಳಿ, ಜ್ಯೂಸ್ ಮಾಡ್ಕೊಬತ್ತೀನಿ.
ಹೋಗ ಅತ್ತೆಗೆ ಮುಜ್ಗೆ ಗಿಜ್ಗೆ ಕೊಡು.
ಅಯ್ಯೋ ಬನ್ನಿ ಬನ್ನಿ, ಮುಡ್ತಾವಳೆ ಕತೆ. ಅದೇ ಜ್ಯೂಸ್ ಅರ್ಬತ್ ಮಾಡ್ತೀನಿ ಅಂತ ಹೋದ್ಲು ಅಡಿಕೆ ಕನ್ನ. ನಿಮ್ಮ ಯಾಕೆ ಅಣ್ಣ ಆಯ್ತಾಗ ಬನ್ನಿ.
ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ.
ಅಯ್ಯೋ ಆಳ್ಮನೆ ಮಂಡಿನಾಗೂ ಕೆಳಗೆ ಕೂತ್ಕೊಳ್ಳೋಕೆ ಹಾಕಿಲ್ಲ, ಜೀವ ಹೋದಂಗೆ ಆಯ್ತದೆ, ತಪ್ಪು ತಿಳ್ಕೊಬೇಡಿ.
ಅಯ್ಯೋ ಯಾಕೆ ಸುಮ್ಕಿರವ, ವಯಸ್ಸಾದ್ಮೇಲೆ ಅಷ್ಟೇ ಎಲ್ರದ್ದು, ನಮ್ದಾರು ಹೆಚ್ಚ ನಮ್ದಾದ್ರು ಅಷ್ಟೇ, ಏನು ಮಾಡೋದು, ಎಲ್ರದ್ದು ಅಷ್ಟೇ ಅಲ್ರ, ವಯಸ್ಸಾಯ್ತೆ ಎಲ್ರದ್ದು ಅಷ್ಟೇ ಕಣ್ ಸುಮ್ಕಿರಿ.
ಅದಕ್ಕೆ ಇದು ಪುಟ್ಟಿಯ ಅಲ್ಲಿರ್ಲಿ ನಮ್ಮ ಮನೆಗೆ ಅಂತ, ಏನು ಮಕ್ಳಿಲ್ಲ ಐಕ್ಲೆ ಅಷ್ಟು ದೊಡ್ಡ ಮನೆಯಲ್ಲಿ ಬೇಜಾರಾಯ್ತದೆ, ಕಳ್ಸ್ಕೊಡಿ ಕರ್ಕೊಬೈತೀವಿ.
ಅಯ್ಯೋ ಕರ್ಕ ಹೋಗಿ ನಿಮ್ಮ ಮನೆ ಸೊಸೆ ಕರ್ಕೊಂಡು ಹೋಗೋಕ್ಕೆ ನಮ್ ಕೇಳ್ಬೇಕಾ ನೀವು?
ಕೆ ಇವಂಗಂಗೆ ಅಂದೆ ನಿಮ್ಮ ಅಳಿ ಮೈನ್ಗೆ, ನಮ್ಮ ಅವನಿಗೂ ನಮ್ಮ ಅತ್ತಿಗೂ ಸರಿಲ್ಲ ಹಂಗೆ ಹಿಂಗೆ ಅಂತ ಅಂತಿದ್ದ. ಅದಕ್ಕೆ ನಿಮ್ಮನ್ನ ಮಾತು ಕೇಳಿದೆ, ಏನು ಅಲ್ಲೇ ಇರೋದು ಬೇಡ, ಅಲ್ಲಿಂದ ಇಲ್ಲಿಗೆ ಓಡಾಡ್ಕೊಂಡು ಕಾಲ ಕಳೀಲಿ ಬಿಡಿ, ನಮಗೂ ಅರ್ಥ ಆಯ್ತದೆ ನಿಮ್ಗೂ ತಾನೇ. ಈಗ ನಿಮ್ಮ ಹಿರಿ ಮಗಳು ಕೊಟ್ಟಿರೋದು ಭಾಳ ದೂರ, ಅಲ್ಲಿಂದ ಇಲ್ಲಿಗೆ ಓಡಾಡಕ್ಕೂ ಹಾಕಿಲ್ಲ ಅವ್ರಿಗೆ. ಆರಂಭ ಪರಂಭ ಮಾಡಕ್ ಬರ್ತೀವಿ ಅಂತ ಹೇಳಿದಾರೆ.
ಅಯ್ಯೋ ಅವ್ರಿಗೆ ಮೂವತ್ತು ನಲ್ವತ್ತು ಎಕರೆ ಆಸ್ತಿ ಇದೆ, ಅವರೇ ಹತ್ತು ಕೊಂಡು ಹತ್ತು ಎಕರೆ ಇಪ್ಪತ್ತು ಎಕರೆ ಅವರೇ ಅವ್ರು ಇವ್ರು ಕೊಟ್ಬಿಟ್ಟಾರೆ. ಆರಂಭ ಮಾಡ್ತಿಲ್ಲ, ಇಪ್ಪತ್ತು ಎಕರೆ ಏನೋ ಮಾಡಿಸ್ತವ್ರೆ ಅಷ್ಟೇ ಇವರು. ಹಂಗೆ ಅವ್ರವೇ ಪಾಳ್ಬಿಟ್ಟವ್ರು ನಮಗೆ ಎರಡು ಎಕರೆ ಮೂರು ಎಕರೆಗೆ ಬಂದಾರ, ಅವೆಲ್ಲ ಇಲ್ಲ ಬರೋಕಿಲ್ಲ ಅವರು. ಅದು ಹೇಳ್ಬಿಟ್ಟಾರ ಅಲ್ಲೇ ನಮ್ಗೇನು ಬೇಡ, ನಮಗೆ ಪುಟ್ಟಿಗೆ ಕೊಟ್ಬಿಡ್ಲಿ ಅಂತ.
ಅಯ್ಯೋ ನಮಗೂ ಸಾಕು, ಇರೋ ಭಗವಂತ ಕೊಟ್ಟಿರೋಷ್ಟೇ ಸಾಕು, ಸುಮ್ಕಿರಿ, ನಿಮ್ಮ ಆಸ್ತಿ ಬೇಕು ಅಂತ ನಾವು ಕೇಳಕ್ ಬಂದಿದ್ವಾ, ನಮಗೆ ಬೇಡಕ್ಕಂತೆ.
ಬೇಡ ಬೇಡ ಅಂದ್ರೆ ಇನ್ಯಾರು ಕೊಡವ? ಈಗ ಅವಳು ಲಕ್ಷ್ಮಿ ಬೇಡ ಅಂತ ಅವಳೆ, ಅವರು ಅಂತೂ ಇಸ್ಕೊಳಕಿಲ್ಲ, ಇಲ್ಲಿ ಗಂಟು ಬರೋಕಿಲ್ಲ ಅವರು, ಭಾಳ ದೂರ ಆಗೋಯ್ತಾರ ಊರು. ಇನ್ನೇನಿದ್ರು ಇವ್ರಿಗೆ ಅದಕ್ಕೆ ಸುಮ್ಮ ಪಾಳು ಬಿಡೋದು ಬೇಡ. ಒಳ್ಳೆ ನೀರಾವರಿ ಜಮೀನು ಅಚ್ಚುಕಟ್ಟಾಗಿ ಏನಾರು ಒಂದು ಆರಂಭ ಮಾಡಲಿ, ನಾವು ಸತ್ಯಗಿದ್ದ ಗಂಟ ಸಹಾಯ ಮಾಡ್ತೀವಿ, ಕೆಲಸ ಮಾಡ್ಕೊಡ್ತೀವಿ ಹೊಲದಲ್ಲಿ. ಇನ್ನು ಮನೇಲೆ ಕುತ್ಕೊಂಡ್ರೆ ಈಗಲೇ ಕುಂತೋ ಕುಂತೊಂಟೋಯ್ತೀವಿ, ಹಂಗಾದದ.
ಹ್ಞೂ ನಿಜ ನಿಜ, ನಿಮ್ಮ ಮಾತು ಸತ್ಯವಾದ ಮಾತೆಯ. ಕುತ್ಕೊಂಡ್ರೆ ಕುತ್ಕೊಂಡಂಗೆ ಕುತ್ಕೊಂಡಂಗೆ ಇರ್ಬೇಕಾಯ್ತದೆ. ಮೈ ಮುರು ಕೆಲಸ ಮಾಡಿದ್ರಲ್ವ್ರ, ಭಂಗ ಮಾಡಿದ್ರೆ ಮೈ ಅಗ್ರ ಆಯ್ತದೆ ಸುಮ್ಕಿರಿ. ಹಂಗೆ ಕುಂತಿ ಕುಂತೆ ಬರ್ಬಾರ ರೋಗ ತಂದು ಮಡಿಕೊಬಿಟ್ಟೆ ನಾನು. ಮೊದಲು ಕೆಲಸ ಮಾಡ್ತಿದ್ದೆ ಹೊಲ್ತಕ್ಕೆ ಹೋಗಿ, ಈ ಬುಟ್ಟೆ ಹತ್ತು ಹದಿನೈದು ವರ್ಷ ಆಗೋಯ್ತು ಕಣ ಹೊಲ್ತಕ್ಕೆ ಹೋಗಿ. ಏನೋ ಯಾವಾಗ ವಾರಕ್ಕೂ ಹದಿನೈದು ಕೋಸತ್ ಹೋಯ್ತೀನಿ, ಹೊಲಗಿಲ್ಲ ನೋಡ್ಕೊಳ್ತೀನಿ, ಕಡ್ದು ಮನೆಗೆ ಬರ್ತೀನಿ. ಇನ್ನು ಮನೆಗೆ ಬಂದ್ರೆ ಕುಂತ್ಕೊಂಡಂಗೆ ಸಂದುವೆ. ಅಯ್ಯೋ ಏನೋ ಸಂಜೆ ಮೇಲೆ ಒಂಚೂರು ಬೇಜಾರಾದರೆ ಅದು ತೆಗಿತಾ ತಿರ್ಗಾಡ್ತೀನಿ. ಅದು ಬಿಟ್ರೆ ನಾನು ಯಾರ ಮನೆ ತಕ್ಕೂ ಹೋಗಿಲ್ಲ. ನಿಮ್ಮ ಅತ್ತಿಗೆ ಅದೇ ಊರಲ್ವಾ, ಅಲ್ಲಿಗೂ ಹೋಗಿಲ್ಲ. ನಾನು ಕೇಳಿ ಬೇಕಾರೆ ನಾನು ಯಾರ ಮನೆ ತಕ್ಕೂ ಹೋಗಿಲ್ಲ. ನಾನಾಯ್ತು ನಮ್ಮ ಬಂಗಾಯ್ತು ಅನ್ಕೊಂಡು ನಾವು ಮನೆ ತವ ಇರೋದೆಯೇ. ಅದನ್ನ ಕೂತು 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 ಅಯ್ಯೋ ನಡೆಲ್ಲ ನಾವು, ಕೈ ಕಾಲೆಲ್ಲ ಸೇದು, ಕೂತ್ರು ಕಷ್ಟ, ತಿರುಗುರು ಕಷ್ಟ, ಎಲ್ಲಕ್ಕೂ ಕಷ್ಟ ಬೇಕಣ್ಣ.
ಆ ನಿಜಕ್ಕ ಸುಮ್ಕಿರಿ ನಿಮ್ಮ ಮಾತು, ನಿಜವಾದ ಮಾತು. ಹಾಕಿಲ್ಲ ಈಗೆಲ್ಲ ಆಗ್ಲಂಗೆ ಕೆಲಸ ನಮಗೂ ಹಾಕಿಲ್ಲ, ಏನೋ ಸಣ್ಣ ಪುಟ್ಟನಾರ ಮಾಡ್ಕೊಂಡು ಹೋಗ್ಬೇಕಲ್ಲ. ಅದಕ್ಕೆ ಮಾಡಲಿ ಇವರು ಒಂಚೂರು ಆರಂಭ ಪ್ರಾರಂಭ ಮಾಡ್ರೋ ಅಚ್ಚುಕಟ್ಟಾಗಿ ಏನಾರು ಹಾಕಿದ್ರು ಚೆನ್ನಾಗಿ ಬೆಳೀತದೆ. ಅದಕ್ಕೆ ಮಾಡಲಿ ಅಂತ ಅಷ್ಟೇ, ಇನ್ನೇನು ಇಲ್ಲ.
ಅಲ್ಲಿ ಮಾಡಲಿ ಸುಮ್ಕಿರಿ, ಇಲ್ಲೂ ಮಾಡಲಿ ಅಲ್ಲೂ ಮಾಡಲಿ, ಓಡಾಡ್ಕೊ ಮಾಡ್ಕೊಂಡಿರ್ಲಿ ಅಂತಾರೆ ನಾವು ಹೇಳೋದು. ಕೂತಂಗೆ ಕುತ್ಕೊಳ್ಳೋದ್ಕಿಂತವ ಅಲ್ಲೂ ಮಾಡಲಿ ಇಲ್ಲೂ ಮಾಡಲಿ, ಆದಾಯ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇರಲಿ. ಇನ್ನೇನಪ್ಪ, ಇನ್ನು ನಾವಿನ್ನೇನು, ನಾವಿನ್ನು ಯಾಕೆ ನಮಗೆ ಏನು ಬೇಡ ನಮಗೂ. ಅದಕ್ಕೆ ಮನೇಲಿ ಮಗನೂ ಇಲ್ಲ, ಬೇಜಾರಾಗೋದು ನನಗೆ.
ಅವನು ಹಿರಿ ಮಗ ಕಡ್ದೆ ಅವನು ಅಲ್ತವೆ ಎಷ್ಟೊತ್ತಿನಲ್ವೇ. ಇವಳು ಅಷ್ಟೋ ಅಷ್ಟೋ ಬೇಯಿಸಾಕ್ಬಿಡ್ತಾಳೆ, ಅವಳ ಪಾಡ್ಗೆ ಅವಳು ಕೂತ್ಕೊಳ್ಳೋದು, ರೂಮ್ಗೆ ಹೋಗಿ ಮನೆ ಕಂತಾಳೆ. ಇನ್ನೇನು ಸಣ್ಣ ಇನ್ನೇನು ಮಾಡ್ಯಾಳ ಕೂತ್ಕೊಂಡು ಅವಳ ಪಾಡ್ಗೆ ಅವಳು ಅಷ್ಟಿಷ್ಟೋ ಮಾಡ್ಕೊಂಡತ್ತಾಗ ಅವಳು. ಇನ್ನು ನನಗೆ ಬೆಪ್ಪಂದಂಗೆ ಆಯ್ತದೆ ಒಬ್ಳೆ ಕುತ್ತಿ ಕುತ್ತಿ ಕುತ್ತಿ. ಮಗ್ನಾರ ಇದ್ರೆ ಒಂಚೂರು ಮಗಿನ ಕುಟಾರ ಆಟ ಆಡ್ಕೊತೀನಿ. ಅದಕ್ಕೆ ಕರ್ಕೊಂಡು ಹೋಗೋದ ಅನ್ಕೊಂಡೆ ಬಂದೆ ನಾನೇ.
ಬಂದರೆ ಸುಮ್ಕಿರಿ, ಬಂದ್ರೇನು ಆಯಿತು ಕರ್ಕ ಹೋಗಿ. ನಿಮ್ಮನೆ ಸೊಸೆ ನೀವು ಕೂಸ್ ಕೂಸಿನ ಕರ್ಕ ಹೋಯ್ತೀವಿ ಅಂದ್ರೆ ನಾವು ಬೇಡ ಅನ್ನಕ್ಕದ? ನಮಗೂ ಅದೇ ತಾನೇ ಸಂತೋಷ. ಓ ಮಗ, ತಗೊಬಂದು ಕೊಡು ಸರ್ಬತ್ತ.
ಹಾಂ ತತ್ತೀನಿ ಅಪ್ಪಯ್ಯ, ತತ್ತೀನಿ ತಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.